ಕರ್ಬೂಜ ಹಾಲಲ್ಲೊಂದು ದಿನ ಮದುವೆ ನಡೆದಿತ್ತು. ಹಣ್ಣುಗಳೆಲ್ಲ ಸೇರಿಕೊಂಡು ದಿಬ್ಬಣ ಹೊರಟಿತ್ತು. ಹಣ್ಣುಗಳೆಲ್ಲ ಸೇರಿಕೊಂಡು ದಿಬ್ಬಣ ಹೊರಟಿತ್ತು. ಸೇಬಿನ ಹಣ್ಣು ಮದುಮಗಳಾಗಿ ಸಿಂಗಾರಗೊಂಡಿತ್ತು. ಸೇಬಿನ ಹಣ್ಣು ಮದುಮಗಳಾಗಿ ಸಿಂಗಾರಗೊಂಡಿತ್ತು. ಮುಸಂಬಿ ಹಣ್ಣು ಮದುಮಗನಾಗಿ ಮುಂಡಾಸು ಕಟ್ಟಿತ್ತು. ಮುಸಂಬಿ ಹಣ್ಣು ಮದುಮಗನಾಗಿ ಮುಂಡಾಸು ಕಟ್ಟಿತ್ತು. ಕರ್ಬೂಜ ಹಾಲಲ್ಲೊಂದು ದಿನ ಮದುವೆ ನಡೆದಿತ್ತು. ಹಣ್ಣುಗಳೆಲ್ಲ ಸೇರಿಕೊಂಡು ದಿಬ್ಬಣ ಹೊರಟಿತ್ತು. ಹಣ್ಣುಗಳೆಲ್ಲ ಸೇರಿಕೊಂಡು ದಿಬ್ಬಣ ಹೊರಟಿತ್ತು. ಕಿತ್ತಳೆ ಹಣ್ಣು ಬಂದವ್ರಿಗೆಲ್ಲ ಶರ್ಬತ್ ಕೊಟ್ಟಿತ್ತು. ಕಿತ್ತಳೆ ಹಣ್ಣು ಬಂದವ್ರಿಗೆಲ್ಲ ಶರ್ಬತ್ ಕೊಟ್ಟಿತ್ತು. ಪೇರಳೆ ಹಣ್ಣು ಬಂದವ್ರಿಗೆಲ್ಲ ಪನ್ನೀರ್ ಹಾಕ್ತಿತ್ತು. ಪೇರಳೆ ಹಣ್ಣು ಬಂದವ್ರಿಗೆಲ್ಲ ಪನ್ನೀರ್ ಹಾಕ್ತಿತ್ತು. ಹಾ, ಕರ್ಬೂಜ ಹಾಲಲ್ಲೊಂದು ದಿನ ಮದುವೆ ನಡೆದಿತ್ತು. ಹಣ್ಣುಗಳೆಲ್ಲ ಸೇರಿಕೊಂಡು ದಿಬ್ಬಣ ಹೊರಟಿತ್ತು. ಚೋಟು ಉದ್ದದ ದ್ರಾಕ್ಷಿ ಹಣ್ಣು ಸ್ಯಾಕ್ಸೋಫೋನ್ ನುಡಿಸ್ತಿತ್ತು. ಚೋಟು ಉದ್ದದ ದ್ರಾಕ್ಷಿ ಹಣ್ಣು ಸ್ಯಾಕ್ಸೋಫೋನ್ ನುಡಿಸ್ತಿತ್ತು. ದಪ್ಪಗೆ ಇದ್ದ ಕಲಂಗಡಿ ಹಣ್ಣು ತಬಲಾ ಬಾರಿಸ್ತಿತ್ತು. ದಪ್ಪಗೆ ಇದ್ದ ಕಲಂಗಡಿ ಹಣ್ಣು ತಬಲಾ ಬಾರಿಸ್ತಿತ್ತು. ಕರ್ಬೂಜ ಹಾಲಲ್ಲೊಂದು ದಿನ ಮದುವೆ ನಡೆದಿತ್ತು. ಹಣ್ಣುಗಳೆಲ್ಲ ಸೇರಿಕೊಂಡು ದಿಬ್ಬಣ ಹೊರಟಿತ್ತು. ಹಣ್ಣುಗಳೆಲ್ಲ ಸೇರಿಕೊಂಡು ದಿಬ್ಬಣ ಹೊರಟಿತ್ತು. ಕೆಂಪಗೆ ಇದ್ದ ದಾಳಿಂಬೆ ಹಣ್ಣು ಮಂತ್ರವ ಹೇಳ್ತಿತ್ತು. ಕೆಂಪಗೆ ಇದ್ದ ದಾಳಿಂಬೆ ಹಣ್ಣು ಮಂತ್ರವ ಹೇಳ್ತಿತ್ತು. ಉದ್ದನೆ ಇದ್ದ ಅನನಾಸ್ ಹಣ್ಣು ಅಕ್ಷತೆ ಹಾಕ್ತಿತ್ತು. ಉದ್ದನೆ ಇದ್ದ ಅನನಾಸ್ ಹಣ್ಣು ಅಕ್ಷತೆ ಹಾಕಿತ್ತು. ಹಾ, ಕರ್ಬೂಜ ಹಾಲಲ್ಲೊಂದು ದಿನ ಮದುವೆ ನಡೆದಿತ್ತು. ಹಣ್ಣುಗಳೆಲ್ಲ ಸೇರಿಕೊಂಡು ದಿಬ್ಬಣ ಹೊರಟಿತ್ತು. ಹಣ್ಣುಗಳೆಲ್ಲ ಸೇರಿಕೊಂಡು ದಿಬ್ಬಣ ಹೊರಟಿತ್ತು. ಲಿಚ್ಚಿ ಚಿಕ್ಕು ಲೆಹೆಂಗ ಹಾಕಿ ಊಟ ಬಡಿಸಿತ್ತು. ಲಿಚ್ಚಿ ಚಿಕ್ಕು ಲೆಹೆಂಗ ಹಾಕಿ ಊಟ ಬಡಿಸಿತ್ತು. ಬಾಳೆಹಣ್ಣು ಬಂದವ್ರಿಗೆಲ್ಲ ತಾಂಬೂಲ ಕೊಟ್ಟಿತ್ತು. ಬಾಳೆಹಣ್ಣು ಬಂದವ್ರಿಗೆಲ್ಲ ತಾಂಬೂಲ ಕೊಟ್ಟಿತ್ತು. ಹಾ, ಕರ್ಬೂಜ ಹಾಲಲ್ಲೊಂದು ದಿನ ಮದುವೆ ನಡೆದಿತ್ತು. ಹಣ್ಣುಗಳೆಲ್ಲ ಸೇರಿಕೊಂಡು ದಿಬ್ಬಣ ಹೊರಟಿತ್ತು. ಹಣ್ಣುಗಳೆಲ್ಲ ಸೇರಿಕೊಂಡು ದಿಬ್ಬಣ ಹೊರಟಿತ್ತು. ಹಣ್ಣುಗಳೆಲ್ಲ ಸೇರಿಕೊಂಡು ದಿಬ್ಬಣ ಹೊರಟಿತ್ತು.